ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಮಾತನಾಡ್ತಾ ಇರೋ ವಿಷಯ ಬಂದು ಬಣ್ಣ ಬಣ್ಣವಾಗಿ ಮಾತನಾಡುವ ಮುದ್ದಾದ ಗಿಳಿಗಳ ಬಗ್ಗೆ. ಗಿಳಿಗಳ ಬಗ್ಗೆ ನಿಮಗೆ ಎಷ್ಟು ಗೊತ್ತು ನನಗೆ ಗೊತ್ತಿಲ್ಲ, ಆದರೆ ನನಗೆ ತಿಳಿದಿರುವ ಕೆಲವೊಂದು ಅಚ್ಚರಿ ಮಾಹಿತಿಗಳನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಗಿಳಿ ಕಾಗೆ ಮತ್ತು ಗರುಡರ ಜೊತೆಗೆ ಜಗತ್ತಿನ ಟಾಪ್ 5 ಬುದ್ಧಿವಂತ ಪಕ್ಷಿಗಳಲ್ಲಿ ಒಂದಾಗಿದೆ. ಕೆಲವೊಂದು ಗಿಳಿಗಳು 100ಕ್ಕೂ ಹೆಚ್ಚು ಪದಗಳನ್ನು ನೆನಪಿಟ್ಟುಕೊಂಡು ಅವುಗಳನ್ನು ಬಳಸುತ್ತವೆ. ಇದರ ಹೆಸರು ಆಫ್ರಿಕನ್ ಗ್ರೇ parrot. ಇದು ಮಾನವನ 5 ವರ್ಷದ ಮಗು ಯಾವ ಮಟ್ಟದ ಲಾಜಿಕಲ್ ಜ್ಞಾನ, ಭಾವನೆ, ಸಾಮಾಜಿಕ ಬುದ್ಧಿ, ಕಲಿಕೆ, ನೆನಪಿಟ್ಟುಕೊಳ್ಳುವುದು ಮತ್ತು ಸರಳ ಸಮಸ್ಯೆಗೆ ಪರಿಹಾರ ಪ್ರತಿಯೊಂದನ್ನು ಕೂಡ ಈ ಗಿಳಿ ಹೊಂದಿರುತ್ತೆ. ಅಷ್ಟು ಒಂದು 5 ವರ್ಷದ ಮಗುವಿನ ನಾಲೆಡ್ಜ್ ಈ ಗಿಳಿಯಲ್ಲಿ ಇರುತ್ತೆ. ಗಿಳಿ ಮಾತನಾಡುತ್ತೆ. ಗಿಳಿ ಮಾತನಾಡುವುದನ್ನು ಕೇಳಿಸ್ಕೊಂಡ್ವಿ ಅಥವಾ ಹಾಡು ಹೇಳ್ತಾ ಇದೆ ಗಿಳಿ ಅನ್ನೋದು ನಮ್ಮ ಭ್ರಮೆ ಮಾತ್ರ. ನಿಜವಾಗಿ ಗಿಳಿ ಮಾತನಾಡುವುದಿಲ್ಲ, ಮಾನವರ ಧ್ವನಿಯನ್ನು ಕಾಪಿ ಮಾಡುತ್ತೆ. ಅದು ನಮಗೆ ಮಾತನಾಡುವಂತೆ ಕೇಳಿಸಬಹುದು ಅಷ್ಟೇ. ಆದರೆ ವಾಸ್ತವವಾಗಿ ಗಿಳಿ ತನ್ನ ಗಂಟಲಿನ ಸಿರಿಂಗ್ಸ್ ಎಂಬ ಭಾಗದಿಂದ ತನ್ನ ಧ್ವನಿಯನ್ನು ಅನುಕರಿಸುತ್ತೆ. ಅಂದರೆ ಮಾತನಾಡುವ ಮನುಷ್ಯನ ಮಾತು, ಗಂಟೆಯ ಶಬ್ದ, ಬಾಗಿಲಿನ ಸದ್ದು, ನಾಯಿಯ ಕೂಗು, ಯಾವುದೇ ಧ್ವನಿಯಾಗಲಿ ಅದು ಸಿರಿಂಗ್ಸ್ ಎಂಬ ಭಾಗದಲ್ಲಿ ರೆಕಾರ್ಡ್ ಮಾಡಿಕೊಳ್ಳುತ್ತೆ. ಅಂದರೆ ನಮ್ಮ ಮನುಷ್ಯರ ಧ್ವನಿಯ ಪೆಟ್ಟಿಗೆ ಯಾವ ರೀತಿಯಾಗಿ ಇರುತ್ತೋ ಅದೇ ರೀತಿ ಗಿಳಿಯಲ್ಲಿ ಧ್ವನಿ ಪೆಟ್ಟಿಗೆಯ ಜೊತೆ ಸಿರಿಂಗ್ಸ್ ಎಂಬ ಭಾಗವಿರುತ್ತೆ. ಅದರಲ್ಲಿ ಅದು ಪ್ರತಿಯೊಂದು ಶಬ್ದವನ್ನು ರೆಕಾರ್ಡ್ ಮಾಡಿಕೊಳ್ಳುತ್ತೆ, ಜೊತೆಗೆ ಅದನ್ನು ಇಮಿಟೇಟ್ ಮಾಡುತ್ತೆ ಅಷ್ಟೇ. ಅದು ನಮಗೆ ಮಾತನಾಡಿಸುವಂತೆ ಮಾತನಾಡುವಂತೆ ಕೇಳಿಸುತ್ತೆ ಅಷ್ಟೇ. ಆದರೆ ವಾಸ್ತವವಾಗಿ ಗಿಳಿ ಮಾತನಾಡುವುದಿಲ್ಲ. ಗಿಳಿಗಳ ಬಣ್ಣ ಬಣ್ಣದ ರೆಕ್ಕೆಗಳು ಕೇವಲ ಸುಂದರವಲ್ಲ, ಅವು ಗಿಳಿಗಳ ರಕ್ಷಣಾ ಕವಚ. ಹೌದು, ಕಾಡಿನಲ್ಲಿ ಗಿಳಿಗಳ ಬಣ್ಣ ಬಣ್ಣದ ರೆಕ್ಕೆಗಳು ಪ್ರಾಣಿಗಳ ಗಮನವನ್ನು ತಪ್ಪಿಸಲು ಸಹಾಯ ಮಾಡುತ್ತವೆ. ಆಫ್ರಿಕನ್ ಗ್ರೇ parrot ಇದು 50 ವರ್ಷಕ್ಕಿಂತ ಹೆಚ್ಚಾಗಿ ಬದುಕುತ್ತದೆ. ಮಕಾವ್ parrot 60ರಿಂದ 80 ವರ್ಷ ಬದುಕುತ್ತದೆ. ಅಂದರೆ ನೀವು ಈಗ ಗಿಳಿ ಸಾಕಿದರೆ ನೀವು 80 ವರ್ಷ ಇದ್ದಾಗ ಅದು ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೂ ಕೂಡ ಗಿಳಿಯಾಗೇ ಇರುತ್ತೆ, ಆದರೆ ಮುದುಕ ಗಿಳಿಯಾಗಿರುತ್ತೆ ಅಷ್ಟೆ.
ಈ ಗಿಳಿಯ ಹೆಸರು ಹೈಸಿಂತ್ ಮಕಾವ್. ಇದರ ಬೆಲೆ 20 ಲಕ್ಷದಿಂದ 40 ಲಕ್ಷ ರೂಪಾಯಿವರೆಗೆ ಹೋಗುತ್ತದೆ. ಇದು ಜಗತ್ತಿನ ಅತಿ ದೊಡ್ಡ ಹಾರುವ ಗಿಳಿ. ಗಿಳಿಯನ್ನು ಸಾಕುವುದು ಸುಲಭವಾದ ಕೆಲಸವಲ್ಲ, ತುಂಬ ಜವಾಬ್ದಾರಿಯ ಕೆಲಸ. ಗಿಳಿಗಳಿಗೆ ಪ್ರತಿದಿನ ಮಾನವರ ಜೊತೆ ಇಂಟ್ರಾಕ್ಷನ್ ಬೇಕು. ಸ್ವಚ್ಛತೆ, ಆಹಾರ, ಏಕಾಂತ ತಪ್ಪಿಸುವುದು ಇವೆಲ್ಲ ಮುಖ್ಯ. ಗಿಳಿಗೆ ಬೋರ್ ಆದರೆ ಅದು ತನ್ನ ರೆಕ್ಕೆಯನ್ನು ಕಿತ್ತುಕೊಳ್ಳುವುದು. ಇದನ್ನು ಫಾದರ್ ಪ್ಲಕ್ಕಿಂಗ್ ಎಂದು ಕರೆಯುತ್ತಾರೆ. ಅರಣ್ಯಗಳು ಬೆಳೆಯಲು ಮತ್ತು ಸ್ವಲ್ಪನಾದರೂ ಉಳಿಯಲು ಕಾರಣವೇ ಈ ತರಹದ ಪಕ್ಷಿಗಳು, ಅದರಲ್ಲೂ ಗಿಳಿಗಳು. ಕಾಡಿನ ಗಿಳಿಗಳು ಹಣ್ಣನ್ನು ತಿಂದು ಬೀಜವನ್ನು ಹರಡುತ್ತವೆ. ಹೀಗಾಗಿ ಹೊಸ ಅರಣ್ಯ ಬೆಳೆಯಲು ಅವು ತುಂಬ ಸಹಾಯ ಮಾಡುತ್ತವೆ. ಹೀಗಾಗಿ ಗಿಳಿ ಕೇವಲ ಮುದ್ದಾದ ಸಾಕು ಪಕ್ಷಿಯಲ್ಲ, ಪ್ರಕೃತಿಯಲ್ಲಿ ತನ್ನದೇ ಆದ ಮಹತ್ವವನ್ನು ಹೊಂದಿದೆ. ನಿಮಗೆ ಯಾವ ಜಾತಿಯ ಗಿಳಿ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.